ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Baanupriya. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ನಾನು ಇವಾಗ ಸಿಂಪಲ್ ಆಗಿ ನಮ್ಮ ಫಂಕ್ಷನ್ಗೆ ಹೋಗ್ತಿರ್ಬೋದು, ಎಲ್ಲ ಸಡನ್ಲಿ ಆಗಿ ಹೋಗ್ತಿರ್ತೀವಿ. ಅವಾಗ ಫೇಸ್ ಮಾಸ್ಕ, ಸ್ಕ್ರಬ್ ಮಾಡುವಟ್ಟೆಲ್ಲ ಟ್ರೈ ಟೈಮ್ ಇರಲ್ಲ. ಅದಕ್ಕೆಲ್ಲ ಒಂದು ಅರ್ಧ ಗಂಟೆ ಅಷ್ಟು ಇಷ್ಟು ಟೈಮ್ ಬೇಕು. ಕೆಲವೊಂದು ಮೇಕಪ್ಗಳನ್ನು ನೈಟ್ ಹಿಂದಿನ ದಿನ ಮಾ ಮುಖಕ್ಕೆ ಹಚ್ಕೋಬೇಕಾಗ್ತೈತಿ. ಈ ರೀತಿ ನೂರೆಂಟೆಲ್ಲ ಮಾಡ್ಕೊಟ್ಟು ಮರ್ತಿರ್ತೀರಿ ಕೆಲವೊಂದನ್ನು. ಅವಾಗ ಇನ್ಸ್ಟಂಟಾಗಿ ನಮ್ಮ ಮುಖಕ್ಕೆ ಗ್ಲೋ ಬರಬೇಕು ಅಂದ್ರೆ ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಐತಿ, ಇದನ್ನು ನೀವು ಟ್ರೈ ಮಾಡಿರಿ, ರಿಸಲ್ಟ್ ಚಲೋ ಐತಿ. ಕ್ವಿಕ್ಕಾಗಿ ಒಂದು ಐದು ಮಿನಿಟ್ ಒಳಗೆ ನಾವು ಈ ಹೋಮ್ ರೆಮಿಡಿನ ಟ್ರೈ ಮಾಡ್ಕೊಂಡ್ಬಿಡ್ಬೋದು ರೀ. ಅಂದ್ರೆ ಇದನ್ನು ನಾವು ಅಂದ್ರೆ ನೂರೆಂಟು ಒಂದು ತಾಸು ಗಟ್ಟಲೆ ಅಥವಾ ಓವರ್ ನೈಟ್ ಬಿಟ್ಟು ಆ ರೀತಿ ನಾವು ಸ್ಕಿನ್ನ ಗ್ಲೋ ಬರ್ಸ್ಕೊಂಡು ಒಂದು ಫಂಕ್ಷನ್ಗೆ ಹೋಗೋಕ್ಕಿಂತ ಅವ ಅವಾಗಿಂದ ಅವಾಗ ರೀ ಒಂದು ಅವತ್ತಿಂದ ಅವತ್ತು ಒಂದು ಫಂಕ್ಷನ್ಗಳು ಬಂದುಬಿಡ್ತಾವಲ್ರಿ. ಹಾಗಿರುವಾಗ ಅವಾಗ ಕ್ವಿಕ್ಕಾಗಿ ಈ ಹೋಮ್ ರೆಮಿಡಿನ ನೀವು ಟ್ರೈ ಮಾಡ್ಬೋದು. ಫಸ್ಟ್ ಆ ಹೋಮ್ ರೆಮಿಡಿಗೆ ಏನೇನು ಬೇಕು ಅನ್ನೋದ ನೋಡ್ಕೊಂಬರೋನು. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ. ಈ ವಿಡಿಯೋ ಯೂಸ್ ಆಗ್ಬೋದು, ಯೂಸ್ ಮಾಡಿದ್ರೇ ಯೂಸ್ ಆಗ್ತೈತಿ. ಮತ್ತು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿದ್ರಿ ಅಂದ್ರೆ ಅದ್ರ ನಿಮಗೇನು ಯೂಸ್ ಅಪ್ಪ ಅಂದ್ರೆ, ನಾನು ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಶೇರ್ ಮಾಡ್ತಿರ್ತೇನೋ ಮತ್ತು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತಿರ್ತೇನೋ, ಆದ್ರೆ ನಿಮ್ಮ ನಿಮಗೆ ಯೂಸ್ ಆಗ್ಬೋದು. ನಾನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂದ್ರೆ ನಾನು ಯಾವುದೇ ವಿಡಿಯೋ ಮಾಡಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರ್ತೈತ್ರಿ. ನೀವು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನೋಟಿಫಿಕೇಷನ್ ಬರಂಗಿಲ್ಲ, ಅವಾಗ ನನ್ನ ವಿಡಿಯೋ ನಿಮ್ಗೆ ಮಿಸ್ ಆಗಿಬಿಡ್ತಾವ, ಅಂದ್ರೆ ನೋಡೋಕೆ ಆಗಂಗಿಲ್ಲ. ಒಂದು ನಾಲ್ಕರೊಳಗೆ ಒಂದು ವಿಡಿಯೋ ಅಷ್ಟೇ ನಿಮಗೆ ನೋಡಕ್ಕೆ ಸಿಗ್ಬೋದು, ಇನ್ನು ನಾಲ್ಕರೊಳಗೆ ಮೂರು ವಿಡಿಯೋ ನಿಮಗೆ ಮೂರೊಳಗೆ ಒಂದು ವಿಡಿಯೋ ನಿಮಗೆ ಯೂಸ್ ಆಗ್ಬೋದಲ್ರಿ. ಹಾಗಾಗಿ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಜಲ್ದಿ ಒನ್ ಕೆ ಸಬ್ಸ್ಕ್ರೈಬನ್ನು ರೀಚ್ ಮಾಡೋಕ್ಕೆ ನೀವು ಸಪೋರ್ಟ್ ಮಾಡಿರಿ. ಇವಾಗ ಹೋಮ್ ರೆಮಿಡಿನ ಅಂದ್ರೆ ಫೇಸ್ ಪ್ಯಾಕನ್ನು ರೆಡಿ ಮಾಡ್ಕೊಂಬರೋನು ಬರ್ರಿ.
ನೋಡ್ರಿ, ಇವಾಗ ಫಸ್ಟಿಗೆ ನಾನು ಒಂದು ಆಲೂಗಡ್ಡಿನ ತೊಗೊಂಡೀನಿ. ಅಂದ್ರೆ ಬಟಾಟಿ ಅಂತೀವಿ ನಮ್ಮ ಕಡೆ. ಸಣ್ಣದಾಗಿ ಸಣ್ಣ ಇರೋ ಬಟಾಟಿನ ತಗೋರಿ, ಸುಮ್ಮ ವೇಸ್ಟ್ ಮಾಡಿ ಮಾಡೋದು ಮಾಡೋದಾಗ್ತೈತಿ. ಯಾಕಂದ್ರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳೋಕ್ಕೂ ಆಗಂಗಿಲ್ಲ ರೀ. ಈ ರಸನ ಆದಷ್ಟು ಫ್ರೆಶ್ ಆಗಿ ತೊಗೊಂಡ್ರನ ಚಲೋ ಆಗ್ತೈತಿ. ಹಾಗಾಗಿ ಇದನ್ನು ಒಂದು ಸಣ್ಣದ ನಮ್ಮ ಮುಖಕ್ಕೆ ಎಷ್ಟು ಬೇಕಾಗಿರ್ತೈತಿ ರೀ ಅಷ್ಟು ತೊಗೊಂಡ್ರೆ ಸಾಕು. ನೋಡ್ರಿ, ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಒಂದು ಪ್ಲೇಟ್ ತೊಗೊಂಡು ಹಿರ್ಚು ಮನಿ ಇರ್ತೈತಲ್ರಿ, ಅಂತ ತುರ್ಕೆ ಮನಿ ಅಂತಿರಲ್ರಿ, ಅದ್ರಾಗ ನಾವೇನೈತಿ ಆಲೂಗಡ್ಡೆ ಏನು ತೊಗೊಂಡಿರ್ತೀವಲ್ಲ ಸಿಪ್ಪಿ ತೆಗ್ದಿದ್ದ ಇದನ್ನು ಹೆರ್ಚ್ಕೊಂಡ್ಬಿಡ್ಬೇಕ್ರಿ. ಮಿಕ್ಸರ್ಗೆ ಹಾಕಿರು ಚಲೋ, ಆದ್ರೆ ಮಿಕ್ಸರ್ಕಿಂತ ಈ ರೀತಿ ಹೆರ್ಚೋದ್ರಿಂದ ಇನ್ನೂ ತೀರಾ ಚಲೋ, ಅಂದ್ರೆ ಒರ್ಜಿನಲ್ ಆಗಿ ಇದ ಚಲೋ ಅನ್ನಿಸ್ತೈತಲ್ರಿ. ಆ ಕಾರಣಕ್ಕಾಗಿ ನಾನು ಈ ರೀತಿ ಸಣ್ಣಂಗೆ ಹೆರ್ಚ್ಕೊಂಡ್ಬಿಡ್ತೀನಿ. ಇದು ಐದು ಮಿನಿಟ್ ಒಳಗೆ ಹೆರ್ಚೋದಾಗ್ತೈತ್ರಿ, ಒಂದು ಮಿನಿಟು ಹತ್ತಂಗಿಲ್ಲ ಹಂಗೆ ನೋಡ್ರಿ, ಐದು ಮಿನಿಟ್ ಭಾಳ ಆತು. ನೋಡ್ತಿರ್ಬೋದು, ಇದೆಲ್ಲ ಹೆರ್ಚಿದ ಮೇಲೆ ರಸ ನೋಡ್ರಿ ಎಷ್ಟು ಚಲೋ ಬರಾಕತ್ತೈತಲ್ಲ, ಇಷ್ಟು ರಸ ಬಂದ್ರೆ ಸಾಕು. ಇವಾಗ ಒಂದು ಬೌಲ್ ತೊಗೋಬೇಕ್ರಿ. ಅದಕ್ಕೆ ನಾವೇನು ಇನ್ಕ ಆಲೂಗಡ್ಡಿನ ತುರಿದು ಇಟ್ಕೊಂಡಿದ್ದೀವಲ್ರಿ, ಅದನ್ನು ಈ ರೀತಿ ಹಿಂಡ್ಕೊಂಡು ಇದ್ರದ್ದು ರಸನ ತಕ್ಕೊಂಬಿಡ್ರಿ. ನಿಮಗೆ ಪೂರಾ ಹಿಂಡ್ಬಿಡ್ರಿ, ನಾನು ಸ್ವಲ್ಪ ಇಟ್ಟ ಹಿಂಡಿನಿ, ಯಾಕಂದ್ರೆ ನನಗೇನು ಅಷ್ಟು ಹತ್ತದ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಬೇಕಾಗಿತ್ತಷ್ಟೆ. ಇದಕ್ಕೆ ಒಂದು ಒಂದು ಟು ಟೀ ಸ್ಪೂನ್ ಆಗಷ್ಟು ಕಡ್ಲೆ ಹಿಟ್ಟನ್ನು ಹಾಕೋಬೇಕ್ರಿ. ನಾನು ಒಂದು ಸ್ವಲ್ಪ ಹಾಕೀನಿ, ನನಗೆ ಕಡ್ಲೆ ಹಿಟ್ಟು ಆಗಿ ಬರಂಗಿಲ್ಲ, ಆ ಕಾರಣಕ್ಕಾಗಿ ಸ್ವಲ್ಪ ಹಾಕೀನಿ. ಇದಕ್ಕೆ ಒಂದು ಟೀ ಸ್ಪೂನ್ ಆಗಷ್ಟು ಹನಿನ ಆ್ಯಡ್ ಮಾಡ್ಕೋಬೇಕ್ರಿ. ಅಂದ್ರೆ ಜೇನುತುಪ್ಪ. ಕಡ್ಲಿ ಹಿಟ್ಟನ್ನು ಆದಷ್ಟು ಒರಿಜಿನಲ್ ಯೂಸ್ ಮಾಡಿರಿ. ಅಂದ್ರೆ ಮಾರ್ಕೆಟ್ ಒಳಗೆ ತೊಗೊಂಬಂದಿದ್ದ ಒರಿಜಿನಲ್ ಕಡ್ಲಿ ಹಿಟ್ಟು ಇರ್ತೈತೆ ಇಲ್ಲೋ ಅನ್ನೋದು ಹೇಳೋಕ್ಕಾಗಂಗಿಲ್ಲಲ್ಲ. ಆ ಕಾರಣಕ್ಕಾಗಿ ಮನ್ಯಾಗನ ಕಡ್ಲಿ ಇರ್ತಾವಲ್ರಿ, ಕಡ್ಲಿ ಬೇಳೆ, ಅದನ್ನು ಮಿಕ್ಸರ್ಗೆ ಹಾಕಿ ಚಾನ್ಸಿದ್ರೆ ಒಂದು ಚಲೋ ಅಂತ ಕಡ್ಲಿ ಕಡ್ಲಿ ಹಿಟ್ಟು ನಿಮ್ಗೆ ಸಿಗ್ತೈತ್ರಿ. ನೋಡ್ತಿರ್ಬೋದು ಇವಾಗ ಈ ಫೇಸ್ ಪ್ಯಾಕ್ ರೆಡಿ ಆಯ್ತು. ಇದನ್ನು ಯಾವ ರೀತಿ ಹಚ್ಕೋಬೇಕು, ಏನು ಯೂಸ್ ಐತಿ ಅನ್ನೋದನ್ನು ನೋಡ್ಕೊಂಬರೋನು ಬರ್ರಿ.
ಓಕೆ, ನೋಡ್ಕೊಂಬಂದ್ರಿಲ್ಲ, ಸಿಂಪಲ್ ಆಗಿರೋ ಫೇಸ್ ಪ್ಯಾಕ ಇದನ್ನು ಹಚ್ತೀನಿ. ನಾನು ಇಷ್ಟೊಂದು ನೀರು ನೀರಾಗಿ ಮಾಡೋಕೆ ಕಾರಣ ಅಂದ್ರೆ ಅಂದ್ರೆ ಭಾಳ ನೋಡ್ರಿ ಇಷ್ಟು ನೀರು ನೀರಾಗೈತಿ. ಇದನ್ನು ನೀವು ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು, ಅಂದ್ರೆ ಮುಖಕ್ಕೆ ಚಲೋದಂಗೆ ಕುಂಡಿರ್ತೈತಿ. ನಾನು ಗಟ್ಟಿಯಾಗಿ ಯಾಕೆ ಮಾಡ್ಕೊಲಿಲ್ಲ ಅಂದ್ರೆ ಕಡ್ಲಿ ಹಿಟ್ಟ ಆ್ಯಡ್ ಮಾಡೋದೈತಲ್ಲ, ನನಗೆ ಕಡ್ಲಿ ಹಿಟ್ಟ ನನ್ನ ಮುಖಕ್ಕೆ ಆಗಿ ಬರಂಗಿಲ್ಲ. ನಿಮಗೆ ತೋರಿಸ್ಬೇಕು ಅನ್ನೋ ಸಲುವಾಗಿ ನಾನು ಕಡ್ಲಿ ಹಿಟ್ಟ ಒಂದು ಸ್ವಲ್ಪ ಆ್ಯಡ್ ಮಾಡೀನಷ್ಟೆ. ನೀವು ಜಾಸ್ತಿ ಆ್ಯಡ್ ಮಾಡಿರಿ ಅಂದ್ರೆ ನಿಮಗೆ ಕಡ್ಲಿ ಹಿಟ್ಟು ನಡಿತೈತಿಪ್ಪ ಅಂದ್ರೆ ನೀವು ಜಾಸ್ತಿ ಆ್ಯಡ್ ಮಾಡಿರಿ, ಏನು ಪ್ರಾಬ್ಲಮ್ ಇಲ್ಲ. ನನ್ನ ಸ್ಕಿನ್ಗೆ ಒಂದು ಸ್ವಲ್ಪ ಅದು ಅಲರ್ಜಿ ಥರ ಆಗ್ತೈತಿ, ಹಾಗಾಗಿ ನಾನು ಸ್ವಲ್ಪ ಯೂಸ್ ಮಾಡೀನಿ. ಇದು ಇದ್ರ ಬಗ್ಗೆ ನಾನು ಆಲೂ ಆಲೋವೆರಾ ಅಂತ ನಾನು ಸಾರಿ ಆಲೂಗಡ್ಡೆ ಆಗಿರ್ಬೋದು, ಕಡ್ಲಿ ಹಿಟ್ಟಾಗಿರ್ಬೋದು, ಇದರಿಂದ ಏನೇನು ಯೂಸ್ ಐತಿ ಅನ್ನೋದನ್ನ ನಾನು ಎಂಡಿಗೆ ಹೇಳ್ತೇನೆ. ವಿಡಿಯೋ ಸ್ಕಿಪ್ ಮಾಡಲ್ಲ ನೋಡ್ರಿ. ಫಸ್ಟಿಗೆ ತಣ್ಣೀರಿಂದ ಮುಖನ ವಾಶ್ ಮಾಡ್ಕೊಂಡಿರ್ಬೇಕು. ಯಾವ್ದಾರ ನೀವು ಫೇಸ್ ಪ್ಯಾಕನ್ನ ಅಪ್ಲೈ ಮಾಡ್ರಿ, ಅದಕ್ಕಿಂತ ಮುಂಚೆ ತಣ್ಣೀರಿಂದ ಮುಖನ ಸ್ವಚ್ಛಂಗಿ ವಾಶ್ ಮಾಡ್ಕೋಬೇಕ್ರಿ. ವಾಶ್ ಮಾಡ್ಕೊಳ್ಳೋವಾಗ ಯಾವುದೇ ರೀತಿ ಸೋಪ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಫೇಸ್ ವಾಶ್ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ, ಏನು ಯೂಸ್ ಮಾಡಲ್ಲ. ತಣ್ಣೀರಿಂದ ಸಿಂಪಲ್ ಆಗಿ ವಾಶ್ ಮಾಡ್ಕೊಂಬಂದ್ರೆ ಸಾಕು. ನಾನು ವಾಶ್ ಮಾಡ್ಕೊಂಬಂದೀನಿ. ಇವಾಗ ಇದೇನು ಫೇಸ್ ಪ್ಯಾಕ್ ರೆಡಿ ಮಾಡಿಲ್ಲ, ಇದನ್ನ ಮುಖಕ್ಕೆ ಹಚ್ತೇನೆ. ಹಚ್ಚಿದಂಗೆ ಅನ್ಸಂಗಿಲ್ರಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ತೆಳ್ಳಗೆ ಮಾಡಿನಲ್ಲ ನಾನು ಆ ರೀತಿ, ಅದಕ್ಕಾಗಿ ಇದು ಹಚ್ಚಿದಂಗೆ ಕಾಣಿಸಲ್ಲ ನೋಡ್ರಿ. ಇವಾಗ ನಾನು ಪೂರಾ ಹಚ್ಚೇನಿ. ಇದು ಫುಲ್ಲ ಡ್ರೈ ಆಗಕ್ಕೆ ಬಿಡಬೇಕು. ಅಂದ್ರೆ ನ್ಯಾಚುರಲ್ ಆಗಿ ಡ್ರೈ ಆಗಲಿ, ಫ್ಯಾನ್ ಗಾಳಿ ಎಲ್ಲ ಬಿಸಿಲಿಗೆ ಅದು ಹೋಗಿ ನಿಲ್ಲಕ್ಕೆ ಹೋಗಬೇಡ್ರಿ. ಇದು ನ್ಯಾಚುರಲ್ ಆಗಿ ಆರಾಮಾಗಿ ಒಂದು ಹತ್ತರಿಂದ ಹದಿನೈದು ಮಿನಿಟ್ ತಗೋತೈತಿ. ಸೊಕಾಸಾಗಿ ಇದು ಫುಲ್ ಒಣಗಲಿ, ಅಲ್ಲಿ ತನಕ ನಾನು ಇದನ್ನು ಹಿಂಗೆ ಬಿಟ್ಬಿಡ್ತೇನೆ. ಅಂದ್ರೆ ಫೇಸ್ ಪ್ಯಾಕ್ ಯಾವುದೋ ಅಪ್ಲೈ ಮಾಡ್ರಿ, ನೀವು ಮಾತಾಡಕ್ಕೆ ಹೋಗ್ಬೇಡ್ರಿ. ನಾನು ಪ್ರತಿ ವಿಡಿಯೋದಾಗ ಹೇಳ್ತೇನೆ, ಯಾಕಂದ್ರೆ ರಿಂಕಲ್ಸ್ ಬೀಳ್ತೈತಿ ಇಲ್ಲೆಲ್ಲ, ನೀರಿಗೆ ನೀರಿಗೆ ಅಂತಾರಲ್ಲ ಅದು ಬೀಳ್ತೈತಿ ರೀ. ಫೇಸ್ ಪ್ಯಾಕ್ ಹಚ್ ಹಚ್ಚಿದ ಮೇಲೆ ಮಾತಾಡಕ್ಕೆ ಹೋಗ್ಬಾರ್ದು, ಅಂದ್ರೆ ತೊಳಿದನ ಮಾತಾಡಕ್ಕೆ ಹೋಗ್ಬೇಡ್ರಿ. ಇದು ಫುಲ್ ಡ್ರೈ ಆಗಲಿ, ಡ್ರೈ ಆದ್ಮೇಲೆ ನಾನು ಮುಂದಿನ ಸ್ಟೆಪ್ಪನ್ನು ಹೇಳ್ತೇನೆ ರೀ. ನೋಡ್ರಿ ಇವಾಗ ಇದು ಪೂರಾ ಡ್ರೈ ಆಗೈತಿ. ಇನ್ನು ತಣ್ಣೀರಿಂದ ಮತ್ತು ತಿರ್ಗಾ ವಾಶ್ ಮಾಡ್ಕೊಂಬರ್ಬೇಕು. ನಾನು ಹಚ್ಚಿದಂಗೆ ಕಾಣಿಸಂಗಿರಲ್ಲ, ಹೌದು, ಆದರೂ ಇಲ್ಲೊಂದು ಸ್ವಲ್ಪ ಕಾಣಿಸ್ತೈತಿ ಅಂತ ಅನ್ಕೊ ನೀನು. ನೋಡ್ರಿ ಇಲ್ಲೈತೆ ನೋಡ್ರಿ, ಅದು ಕಾಣಿಸಂಗೆ ಇಲ್ಲ, ಯಾಕಂದ್ರೆ ಅಷ್ಟು ತಿಳು ಮಾಡ್ಕೊಂಡ್ಬಿಟ್ಟಿನಲ್ಲ ನಾನು ಕಡ್ಲೆ ಹಿಟ್ಟು ಸಲುವಾಗಿ, ಹಾಗಾಗಿ ಕಾಣಿಸಲ್ರಿ. ಆದ್ರೂ ಇಷ್ಟಾದ್ರೂ ಚಲೋ. ಇದ್ರಾಗ ಮೇನ್ ಆಗಿರೋದಂದ್ರನ ಇದು ಆಲೂಗಡ್ಡೆ, ಆಲೂಗಡ್ಡೆ ರಸ, ಅದ್ರದಿಂದ ಏನು ಯೂಸ್ ಆತಂತ ನಾನು ನಿಮ್ಗೆ ಹೇಳ್ತೀನಿ. ಫಸ್ಟಿಗೆ ಮುಖನ ವಾಶ್ ಮಾಡ್ಕೊಂಬರ್ತೇನೆ ರೀ. ನೋಡ್ರಿ, ನಾನು ಇವಾಗ ವಾಶ್ ಮಾಡ್ಕೊಂಬಂದೇನೆ. ಒಂದು ಕಾಟನ್ ಟವಲ್ ತೊಗೊಂಡು ಒಂದು ಸ್ವಲ್ಪ ಈ ರೀತಿ ಸ್ಲೋ ಆಗಿ ಒರೆಸ್ಕೊಂಡ್ಬಿಡ್ಬೇಕು. ನೋಡ್ರಿ ಇವಾಗ ಒರೆಸ್ಕೊಂಡ್ಬಿಟ್ಟೇನಿ ಟವಲ್ದಿಂದ. ನೋಡ್ತಿರ್ಬೋದು ಇನ್ಸ್ಟಂಟಾಗಿ ಎಷ್ಟು ಜಲ್ದಿ ಗ್ಲೋ ಬರ್ತೈತಿ ಅಂದ್ರೆ ಮುಖ ಫುಲ್ ಸಾಫ್ಟ್ ಆಗ್ತೈತಿ. ಅದು ಭಾಳ ಅಂದ್ರೆ ಭಾಳ ಖುಷಿ. ಇದ್ರ ಮೇಲೆ ಇದು ಈ ರೀತಿ ನಾವು ಈ ಇನ್ಸ್ಟಂಟ್ ಗ್ಲೋ ಫೇಸ್ ಪ್ಯಾಕನ್ನು ಇದನ್ನು ರೆಡಿ ಮಾಡಿದ ಮೇಲೆ ಹಚ್ಕೊಂಡ್ಮೇಲೆ ನೀವು ಯಾವುದೇ ರೀತಿ ಮೇಕಪ್ ಮಾಡ್ಕೋ ಅವಶ್ಯಕತೆ ಇಲ್ಲ, ಯಾವುದೇ ಕ್ರೀಮ್ ಹಚ್ಚೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದು ಅಷ್ಟು ಶೈನ್ ಕೊಡ್ತಿರ್ತೈತಿ ನಿಮ್ಮ ಮುಖದಾಗ, ಅಷ್ಟೊಂದು ಹೊಳಪು ಕೊಡ್ತಿರ್ತೈತಿ. ಮತ್ತು ಅಷ್ಟು ಅಷ್ಟು ಇನ್ಸ್ಟಂಟ್ ಇದನ್ನು ಮುಖ ವೈಟ್ನು ಮಾಡ್ತೈತಿ. ಅಂದ್ರೆ ಇದನ್ನ ಕ್ರಮ ಕ್ರಮೇಣವಾಗಿ ದಿನ ನಾವು ಯೂಸ್ ಮಾಡಕತ್ತೀವಿ ಅಂದ್ರೆ ನಮ್ಮ ಮುಖನ ಒಂದು ಬಿಳು ಆಗೋದಕ್ಕೆ ಹೆಲ್ಪ್ ಮಾಡ್ತೈತೆ. ಅಂದ್ರೆ ಕಪ್ಪಾಗಿರೋ ಮುಖನ ಬಿಳುಪು ಮಾಡ್ತೈತಿ. ಕೆಲವೊಬ್ರಿಗೆ ಕೈಕಿಂತ ಮುಖ ಕಪ್ಪಿರ್ತೈತಿ, ಹಾಗಾಗಿ ಅವರು ಇದನ್ನ ಯೂಸ್ ಮಾಡ್ರಿ. ಆಲೂವೆರಾ ನಾನು ಇದು ಸಾರಿ ಇದು ಆಲೂಗಡ್ಡೆನ ಯಾಕೆ ಜಾಸ್ತಿ ಯೂಸ್ ಅಪ್ ಯೂಸ್ ಐತಿ ಅಂತ ಹೇಳಿದ್ನಿ ಅಂದ್ರೆ, ಆಲೂಗಡ್ಡೆ ಒಂದು ಬ್ಲೀಚಿಂಗ್ ಪ್ರಾಪರ್ಟಿ ಆಗಿರೋದ್ರಿಂದ, ಅದ್ರಾಗ ಬ್ಲೀಚಿಂಗ್ ಅಂಶ ಜಾಸ್ತಿ ಇರೋದ್ರಿಂದ ಅದು ನಮ್ಮ ಮುಖದಾಗಿರೋ ಡೆಡ್ ಸ್ಕಿನ್ ಅಂದ್ರೆ ಡೆಡ್ ಅಂದ್ರನ ಇದು ಅದೇನಂತಾರೋ ಈ ಚಳಿಗಾಲಕ್ಕಾಗಲಿ ಇದು ಹೊಟ್ಟು ಈ ರೀತಿ ವೈಟ್ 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 ಆಗಿರ್ತೈತೆ ಅಲ್ರಿ, ಅದನ್ನು ರಿಮೂವ್ ಮಾಡ್ತೈತಿ. ಮತ್ತು ಕಲಿ ಏನಿರ್ತಾವಲ್ಲ, ಕಲಿ ಮೇಲಿನ ಕಲಿ ಮೇಲಿನ ಲೇಯರನ್ನು ಇನ್ಸ್ಟಂಟಾಗಿ ತೆಗ್ದು ಹಾಕ್ಬಿಡ್ತೈತ್ರಿ ಇದು ಆಲೂಗಡ್ಡೆ ರಸ. ಆ ಒಂದು ಕಾರಣಕ್ಕೆ ಇದು ಭಾಳ ಅಂದ್ರೆ ಭಾಳ ಯೂಸ್ ಅಂತ ಹೇಳಿ ನಾನು ಇನ್ಸ್ಟಂಟಾಗಿ ಚಲೋ ರಿಸಲ್ಟ್ ಐತಿ. ನಾನು ಹಿಂಗೆಲ್ಲ ಹೋಗ್ಬೇಕು ಅಂದ್ರೆ ಇದೊಂದು ನಾನು ಜಾಸ್ತಿ ಯೂಸ್ ಮಾಡ್ತಿರ್ತೇನೆ. ಇದ್ರಾಗ ಕಡ್ಲಿ ಹಿಟ್ಟು ನೀವು ಜಾಸ್ತಿ ಆ್ಯಡ್ ಮಾಡಿರಿ, ನಾನು ಆ್ಯಡ್ ಮಾಡಿಲ್ಲ ಅಷ್ಟು, ನಾನು ಆವಾಗ ಹೇಳಿನಲ್ರಿ ನನ್ನ ಮುಖಕ್ಕೆ ಕಡ್ಲಿ ಹಿಟ್ಟು ಸ್ವಲ್ಪ ಆಗಿ ಬರಲ್ಲ ಕಾರಣಕ್ಕೆ ನಾನು ಅದನ್ನು ಆ್ಯಡ್ ಮಾಡಿಲ್ಲ. ನೀವು ಜಾಸ್ತಿ ಆ್ಯಡ್ ಮಾಡಿರಿ, ಇನ್ನೂ ಚಲೋ ಗ್ಲೋ ಬರ್ತೈತಿ. ನಂದು ಇದು ಗ್ಲೋ ಏನೂ ಅಲ್ಲ, ಇದಕ್ಕಿಂತ ಜಾಸ್ತಿ <coughs> ಬರ್ತೈತಿ. ನನಗೆ ಅದು ಆಗಿ ಬರಲ್ಲ ಕಾರಣಕ್ಕೆ ನಾನು ಕಡಿಮೆ ಯೂಸ್ ಮಾಡೀನಿ ಅಷ್ಟೆ. ಚಲೋ ಐತಿ. ಮತ್ತು ಕಲಿ ಮತ್ತು ದಿನಾಲು ಯೂಸ್ ಮಾಡಿರಿ. ದಿನ ನೈಟ್ ಮಲಗುವಾಗನ ಇದನ್ನ ಯಾವುದೋ ಪಾರ್ಟಿ ಫಂಕ್ಷನ್ಗೆ ಹೋಗುವಾಗ ಮಾತ್ರ ಯೂಸ್ ಮಾಡ್ಬೇಕಂತ ಏನೂ ಅಲ್ಲ. ದಿನ ನೈಟ್ ಮಲಗುವಾಗ ಒಂದು ನಾನೇನು ಈ ಹೋಮ್ ರೆಮಿಡಿ ಹೇಳಿನಲ್ರಿ, ಇದನ್ನು ಟ್ರೈ ಮಾಡಿರಿ. ಟ್ರೈ ಮಾಡಿ ಆದ್ಮೇಲೆ ಟ್ರೈ ಮಾಡಿ ಆದ್ಮೇಲೆ ಒಂದು ಸ್ವಲ್ಪ ಅಂದ್ರೆ ಮಾಯ್ಶ್ಚರೈಸರ್ ಹಚ್ಚಬೇಕು. ಹಂಗೆ ಬಿಡಕ್ಕೆ ಹೋಗಬೇಡ್ರಿ, ಸ್ಕಿನ್ ಹಾಳಾಗ್ತೈತಿ. ಇಲ್ಲ ಅಂದ್ರೆ ಇದು ಕೊಬ್ಬರಿ ಎಣ್ಣೆರ ಹಚ್ಚಿರಿ, ಇಲ್ಲ ವ್ಯಾಸ್ಲಿನ್ರ ಯೂಸ್ ಮಾಡಿರಿ. ನಾನು ರೆಫರ್ ಮಾಡೋದು ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ ಯೂಸ್ ಮಾಡಿರಿ, ಅದು ಚಲೋ. ನಾನು ಕೊಬ್ಬರಿ ಎಣ್ಣೆನೂ ಒರಿಜಿನಲ್ ಕೊಬ್ಬರಿ ಎಣ್ಣೆ ಆದಷ್ಟು ಯೂಸ್ ಮಾಡಿರಿ. ಒಂದು ಸ್ವಲ್ಪ ರಾತ್ರಿ ಈ ಫೇಸ್ ಪ್ಯಾಕನ್ನು ರೆಡಿ ಮಾಡಿ ಹಚ್ಚಿ ಹಚ್ಚಿದ ಮೇಲೆ ಕೊಬ್ಬರಿ ಎಣ್ಣೆ ಹಚ್ಚಿ ಬಿಟ್ರೆ ಓವರ್ ನೈಟ್ ನಾವು ಹಚ್ಚಿರ್ತೀವಲ್ಲ, ಭಾಳ ಅಂದ್ರೆ ಭಾಳ ಸ್ಕಿನ್ ಚಲೋ ಆಗ್ತೈತಿ. ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಆಗೈತಿ ನಮ್ಮ ಸ್ಕಿನ್ಗೆ. ನಮ್ಮ ನಮ್ಮ ಸ್ಕಿನ್ದಾಗಿರೋ ಕಲಿ ಎಲ್ಲ ಕ್ಲಿಯರ್ ಆಗ್ತಾವ್ರಿ. ಅಂದ್ರೆ ಪಿಂಪಲ್ಸ್ ಆಗಿ ಕಲಿ ಉಳ್ದಿರ್ತಾವಲ್ಲ, ಅದು ಭಾಳ ಅಂದ್ರೆ ಭಾಳ ಜಲ್ದಿ ಕ್ಲಿಯರ್ ಮಾಡೋಕೆ ಈ ಆಲೂಗಡ್ಡೆ ರಸ ಹೆಲ್ಪ್ ಮಾಡ್ತೈತ್ರಿ. ಈ ವಿಡಿಯೋ ಇಷ್ಟ ಆಗೈತಿ ಅಂತ ಅನ್ಕೊಂಡೇನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಿಮ್ಗೆ ಮತ್ತೆ ಹಂಗೆ ಸಿಗ್ತಿರ್ತೇನು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಲಕ್ಕ ಹೋಗಿ ಹೋಗಬೇಡ್ರಿ. ಈ ವಿಡಿಯೋ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.